ವೀಕ್ಷಕರೇ ನಮಸ್ಕಾರ. ಕಳೆದ ವಾರ ಇಸ್ರೇಲ್ ಇರಾನ್ನ ಮೇಲೆ ದಾಳಿ ನಡೆಸಿತ್ತು. ಅದಕ್ಕೆ ಪ್ರತಿಕಾರವಾಗಿ ಇರಾನ್ ಸಹ ಇಸ್ರೇಲ್ ಮೇಲೆ ದಾಳಿ ನಡೆಸಿದೆ. ಆದರೆ ಇಸ್ರೇಲ್ ನಡೆಸುತ್ತಿರುವ ದಾಳಿಯಿಂದ ಇರಾನ್ ದೇಶದ ಅಮಾಯಕ ನಾಗರಿಕರು ಅಮಾನವೀಯವಾಗಿ ಸಾಯ್ತಿದ್ದಾರೆ. ಇದು ಮುಂದಿನ ಮೂರನೇ ಮಹಾಯುದ್ಧ ಆಗಬಹುದು ಎಂಬ ಚರ್ಚೆಗಳು ಸಹ ಈಗಾಗಲೇ ಆರಂಭವಾಗಿವೆ. ಇತ್ತೀಚೆಗೆ ಇಸ್ರೇಲ್ನ ಪ್ರಧಾನಮಂತ್ರಿ ನೇತನ್ಯಾಹು ಚಿತ್ರದ ಜೊತೆಗೆ ಹಿಟ್ಲರ್ ಫೋಟೋವನ್ನು ಸೇರಿಸಿದ ಚಿತ್ರ ಎಲ್ಲೆಡೆ ವೈರಲ್ ಆಗಿತ್ತು. ಇಸ್ರೇಲ್ ಪ್ರಧಾನಮಂತ್ರಿ ನೇತನ್ಯಾಹು ಸಹ ಎರಡನೇ ಹಿಟ್ಲರ್ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ ಎಂದು ಜಗತ್ತಿನ ಬಹುತೇಕ ಮಾಧ್ಯಮಗಳು ಹೇಳ್ತಿದ್ದಾವೆ. ಈಗ ಈ ಇಸ್ರೇಲ್ ದೇಶ ಹುಟ್ಟಿದ್ದು ಹೇಗೆ ಮತ್ತು ಇಂದಿನ ಅದರ ವರ್ತನೆಗೆ ಕಾರಣ ಏನು ಅನ್ನೋದನ್ನು ನೋಡ್ಕೊಂಬರೋಣ. ಪ್ರಿಯ ವೀಕ್ಷಕರೇ, ಯೇಸು ಕ್ರಿಸ್ತನನ್ನು ಕೊಂದ ಅಪವಾದಕ್ಕೆ ಯಹೂದಿಗಳು ಗುರಿಯಾದರು. ಈ ಯಹೂದಿಗಳು ಕ್ರಿಶ್ಚಿಯನ್ನರಿಂದ ಚಿತ್ರ ಹಿಂಸೆಯನ್ನು ಅನುಭವಿಸಿದರು. ಇನ್ನು ಜರ್ಮನಿಯಲ್ಲಿ ಹಿಟ್ಲರ್ ಆಳ್ವಿಕೆಯಲ್ಲಂತೂ ಹೇಳತೀರದ ಸಾವು ನೋವುಗಳು ಸಂಭವಿಸಿದ್ವು. ನಾಜಿ ಹಿಟ್ಲರ್ ಲಕ್ಷಾಂತರ ಯಹೂದಿಗಳ ನರಮೇಧ ನಡೆಸಿದ. ಈ ಕ್ರೌರ್ಯಕ್ಕೆ ಜಗತ್ತೇ ಬೆಚ್ಚಿ ಬಿದ್ದಿತ್ತು. ವ್ಯಾಪಾರಿ ಸಮುದಾಯವಾದ ಯಹೂದಿಗಳ ಕುರಿತು ಬೆಳೆದಿದ್ದ ತೀವ್ರ ಅಸೂಯೆಯಿಂದ ಮತ್ತು ಯೇಸುವನ್ನ ಕೊಂದಿದ್ದಕ್ಕೆ ಸೇಡು ತೀರಿಸಿಕೊಳ್ಳುವ ಮನಸ್ಥಿತಿಯಿಂದ ಕ್ರಿಶ್ಚಿಯನ್ನರು ನಡೆಸಿದ ಹಿಂಸಾಚಾರಗಳ ಎದುರು ಯಹೂದಿಗಳು ನಲುಗಿ ಹೋದರು. ತಮ್ಮ ವ್ಯಾಪಾರಿ ಮನೋಭಾವನೆಗಳಿಂದ ಬದುಕುಳಿದ ಯಹೂದಿಗಳು ತಮ್ಮದೇ ಆದ ಪ್ರತ್ಯೇಕ ದೇಶದ ಕನಸು ಕಂಡರು. ಆಗ ಹುಟ್ಟಿದ್ದೇ ಜಿಯೋನಿಸಂ ಚಳುವಳಿ. ಯಹೂದಿಗಳ ಮೇಲೆ ನಡೆದ ಕ್ರೌರ್ಯಗಳ ಕಾರಣ ಯಹೂದಿಗಳಿಗೆ ಬ್ರಿಟಿಷರ ಸಹಾನುಭೂತಿ ದೊರಕಿತು. ಅಮೆರಿಕದ ಬೆಂಬಲವೂ ಸಿಕ್ತು. ಬಲಿಷ್ಠ ರಾಷ್ಟ್ರಗಳ ಸಹಕಾರದಿಂದ ನೆಲೆ ಕಂಡುಕೊಂಡ ಯಹೂದಿಗಳು ಬಲಿ ಪಡೆದಿದ್ದು ಮಾತ್ರ ಪ್ಯಾಲೆಸ್ತೈನ್ ಜನರನ್ನ. ನೆಲೆ ಇಲ್ಲದ ಕಾರಣವೊಡ್ಡಿ ಯಹೂದಿಗಳಿಗಾಗಿ ಅನ್ಯಾಯಯುತವಾಗಿ ಕಟ್ಟಿದ ದೇಶವೇ ಈ ಇಸ್ರೇಲ್. ಆದರೆ ಮೂಲ ನಿವಾಸಿ ಪ್ಯಾಲೆಸ್ತೇನಿಯರನ್ನ ಬಯಲು ಬಂದಿಖಾನೆಗೆ ತಳ್ಳುತ್ತಾ ಹೋದ ಯಹೂದಿಗಳು ನಿಧಾನಕ್ಕೆ ಇಸ್ರೇಲನ್ನು ವಿಸ್ತರಿಸಿದರು. ಹಿಟ್ಲರ್ನು ಯಹೂದಿಗಳಿಗೆ ಏನು ಮಾಡಿದ್ನೋ ಅದನ್ನೇ ಇಸ್ರೇಲಿಗರು ಪ್ಯಾಲೆಸ್ತೇನಿಯರಿಗೆ ಮಾಡ್ತಾ ಹೋದರು. ಅವರ ಪ್ಯಾಲೆಸ್ತೈನ್ ದೇಶಕ್ಕೆ ನೆಲೆ ಕಂಡುಕೊಳ್ಳಲು ಹೋದ ಯಹೂದಿಗಳು ಪ್ಯಾಲೆಸ್ತೇನಿಯರ ಮೇಲೆಯೇ ದಬ್ಬಾಳಿಕೆ ನಡೆಸಲಾರಂಭಿಸಿದರು. ಇನ್ನು ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಪ್ಯಾಲೆಸ್ತೈನ್ ಪ್ರದೇಶವು ಆಟೋಮನ್ ಸಾಮ್ರಾಜ್ಯದ ಹಿಡಿತದಲ್ಲಿತ್ತು. ಬ್ರಿಟಿಷರು ಆಟೋಮನ್ನರನ್ನ ಸೋಲಿಸಿ ಆ ಭಾಗವನ್ನ ವಶಕ್ಕೆ ಪಡೆದರು. ಮಹಾಯುದ್ಧ ಮುಗಿದ ಮೇಲೆ ನಿಮಗೆ ಸ್ವತಂತ್ರ ಕೊಡುತ್ತೇವೆ ಎಂದು ಪ್ಯಾಲೆಸ್ತೇನಿಯರನ್ನ ಬ್ರಿಟಿಷರು ನಂಬಿಸಿದ್ರೆ ನಿಮಗೊಂದು ಹೊಸ ರಾಷ್ಟ್ರ ಮಾಡಿಕೊಳ್ಳುವ ಅವಕಾಶ ನೀಡ್ತೀವಿ ಅಂತ ಯಹೂದಿಗಳಿಗೆ ಭರವಸೆ ನೀಡಿದರು. ಇಬ್ಬರ ನಡುವೆಯೂ ಬ್ರಿಟಿಷರು ಮಧ್ಯವರ್ತಿಗಳಂತೆ ಇಲ್ಲಿ ಆಟವಾಡಿದ್ರು. ನಿಧಾನಕ್ಕೆ ಯಹೂದಿಗಳು ಪ್ಯಾಲೆಸ್ತೈನನ್ನ ವಶಪಡಿಸಿಕೊಳ್ಳಲು ಶುರು ಮಾಡಿದ್ರು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಯಹೂದಿಗಳು ಮೂರರಿಂದ ನಾಲ್ಕು ಲಕ್ಷ ಜನ ಬಂದು ಪ್ಯಾಲೆಸ್ತೈನಲ್ಲಿ ನೆಲೆಸಿದ್ರು. ಇನ್ನು ಅದೇ ಯುದ್ಧದ ವೇಳೆ ಘೋರ ಹಿಂಸಾಚಾರವನ್ನು ಕಂಡ ಯಹೂದಿಗಳ ಬಗ್ಗೆ ಯುರೋಪಿಯನ್ನರಿಗೆ ಪಾಪ ಪ್ರಜ್ಞೆ ಆರಂಭವಾಗಿತ್ತು. ಹೀಗಾಗಿ ಶೇಕಡ ಐವತ್ತೈದರಷ್ಟು ಭೂಭಾಗವನ್ನು ಪ್ಯಾಲೆಸ್ತೈನಲ್ಲಿ ಯಹೂದಿಗಳಿಗೆ ವಿಶ್ವಸಂಸ್ಥೆ ಕೊಡ್ತು. ಮೂವತ್ತೈದು ಪರ್ಸೆಂಟ್ ಇದ್ದ ಯಹೂದಿಗಳಿಗೆ ಐವತ್ತೈದು ಪರ್ಸೆಂಟ್ ಭೂಭಾಗ, ಶೇಕಡ ಅರವತ್ತೈದರಷ್ಟಿದ್ದ ಪ್ಯಾಲೆಸ್ತೇನಿಯರಿಗೆ ಶೇಕಡ ನಲವತ್ತೈದರಷ್ಟು ಭೂಭಾಗವನ್ನು ಹಂಚಿದ್ದೇ ಅನ್ಯಾಯದ ಮೊದಲ ಪರಮಾವಧಿಯಾಗಿತ್ತು. ನಮಗೆ ಎಂಬತ್ತು ಪರ್ಸೆಂಟ್ ಭೂಭಾಗ ಕೊಡಬೇಕು, ಅಲ್ಲಿರುವವರು ಕೇವಲ ಯಹೂದಿಗಳೇ ಆಗಿರಬೇಕು ಎಂದು ಇಸ್ರೇಲ್ ವಾದಿಸಲು ಶುರು ಮಾಡ್ತು. ನಿಧಾನಕ್ಕೆ ಪ್ಯಾಲೆಸ್ತೈನ್ ಭೂಮಿಯನ್ನ ಕಬ್ಜಾ ಮಾಡುತ್ತಾ ಮೂಲ ನಿವಾಸಿಗಳನ್ನ ಕೊಲ್ಲುತ್ತಾ ಹೋಯಿತು. ಇನ್ನು ಅಕ್ಕಪಕ್ಕದ ಜೋರ್ಡಾನ್, ಈಜಿಪ್ಟ್, ಇರಾಕ್ ದೇಶಗಳು ಇಸ್ರೇಲಿನ ಕ್ರೌರ್ಯಕ್ಕೆ ಮೌನವಾಗಿ ಸಮ್ಮತಿ ಕೊಡ್ತಾ ಹೋದ್ವು.
ಪ್ಯಾಲೆಸ್ತೇನಿಯರು ಅನಿವಾರ್ಯವಾಗಿ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾಕ್ಕೆ ದೂಡಲ್ಪಟ್ಟರು. ನಿಧಾನಕ್ಕೆ ಪ್ಯಾಲೆಸ್ತೈನ್ ಅಸ್ತಿತ್ವವೇ ಇಸ್ರೇಲ್ಗೆ ಮಾರಕ ಎಂದು ಯಹೂದಿಗಳು ಯೋಚಿಸಿದರು. ಇನ್ನು ವಿಶ್ವದ ಮಧ್ಯಪ್ರಾಚ್ಯ ಭಾಗದಲ್ಲಿ ಹಿಡಿತ ಸಾಧಿಸಲು ಅಮೆರಿಕ ಮತ್ತು ಬಲಿಷ್ಠ ಯುರೋಪ್ ರಾಷ್ಟ್ರಗಳು ಸಾಕಿಕೊಂಡಿರುವ ದೇಶವೇ ಈ ಇಸ್ರೇಲ್. ಆದರೆ ಅರಬ್ ದೇಶಗಳ ಪೈಕಿ ಇಸ್ರೇಲನ್ನು ಸಮರ್ಥವಾಗಿ ಎದುರು ಹಾಕಿಕೊಂಡಿದ್ದು ಇರಾನ್ ದೇಶ ಮಾತ್ರ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಇರಾನ್ ದೇಶದಲ್ಲಿ ಅಮೆರಿಕದ ಮಾತು ಕೇಳುವ ಕೆಲವು ಅಧಿಕಾರಶಾಹಿಗಳಿದ್ರು. ಆದರೆ ಅದೇ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಕ್ರಾಂತಿಯಾಯಿತು. ಈ ಕ್ರಾಂತಿ ಅಮೆರಿಕ ವಿರೋಧಿ ಕ್ರಾಂತಿಯಾಗಿಯೂ ಮಾರ್ಪಡ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ನಂತರ ಇಸ್ರೇಲ್ ಜೊತೆಗಿನ ಎಲ್ಲ ರಾಜತಾಂತ್ರಿಕ ಸಂಬಂಧಗಳನ್ನ ಇರಾನ್ ಕಳೆದುಕೊಂಡಿತು. ಇಸ್ರೇಲ್ ಸಣ್ಣ ಸೈತಾನ ಮತ್ತು ಅಮೆರಿಕ ದೊಡ್ಡ ಸೈತಾನ ಎಂದು ಇರಾನ್ ಹೇಳೋಕೆ ಶುರು ಮಾಡ್ತು. ಇಸ್ರೇಲ್ನ ಅಸ್ತಿತ್ವವೇ ತಪ್ಪು, ಅಲ್ಲಿನ ಪ್ಯಾಲೆಸ್ತೇನಿಯರಿಗೆ ಅನ್ಯಾಯವಾಗಿದೆ ಎಂದು ಘೋಷಣೆ ಮಾಡಿತು. ಅಟ್ಲೀಸ್ಟ್ ಇರಾನ್ ತನ್ನ ಅಸ್ತಿತ್ವವನ್ನಾದರೂ ಉಳಿಸಿಕೊಳ್ಳುವ ಸಲುವಾಗಿ ಅಕ್ಕಪಕ್ಕದ ದೇಶಗಳ ಬಂಡುಕೋರರಾದ ಹಮಾಸ್, ಹೌತಿ, ಹಿಜಬುಲ್ಲಾ ಇವರೆಲ್ಲರಿಗೂ ಸಹಾಯ ಮಾಡ್ತಾ ಹೋಯಿತು. ಇನ್ನು ಇಸ್ರೇಲ್ ದೇಶವನ್ನು ಉಳಿಸ್ಬೇಕಾದ್ರೆ ಇರಾನ್ ಕತೆ ಮುಗಿಸ್ಬೇಕು. ಅದೊಂದು ಆಕ್ಟೋಪಸ್ ರೀತಿ. ಅದಕ್ಕೆ ಹಮಾಸ್, ಹೌತಿಯಂತಹ ಎಂಟು ಒಂಬತ್ತು ಅಂಗಗಳಿವೆ. ಒಂದೊಂದೇ ಭಾಗವನ್ನು ಕಡಿದು ಕೊನೆಗೆ ತಲೆಯಂತಿರುವ ಇರಾನ್ ದೇಶವನ್ನು ಮುಗಿಸ್ಬೇಕು ಎಂಬುದು ಇಸ್ರೇಲ್ನ ಥಿಯರಿ. ಜನಾಂಗೀಯ ದ್ವೇಷ ಮತ್ತು ಪಶ್ಚಿಮ ರಾಷ್ಟ್ರಗಳ ತಾಳಕ್ಕೆ ತಕ್ಕಂತೆ ಕುಣಿಯುವ ಇಸ್ರೇಲ್ನ ದಮನಕಾರಿ ನೀತಿಯು ಇದಾಗಿದೆ. ಇಸ್ರೇಲ್ನ ಅಧಿಕಾರ ಹಿಡಿದಿರುವ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಕಾಲದಲ್ಲಿ ಈ ಕ್ರೌರ್ಯವು ಮನುಷ್ಯತ್ವದ ಎಲ್ಲ ಎಲ್ಲೆಗಳನ್ನು ಮೀರಿದೆ. ಅತ್ತ ಪ್ಯಾಲೆಸ್ತೇನಿಯರನ್ನ ಸಂಪೂರ್ಣವಾಗಿ ಮುಗಿಸಿ ಹಾಕುತ್ತಾ ಇತ್ತ ತನ್ನ ಸಾಂಪ್ರದಾಯಿಕ ವಿರೋಧಿ ಇರಾನ್ ಜೊತೆಯೂ ಕಾಲು ಕೆರೆದು ನಿಂತಿದೆ ಈ ಇಸ್ರೇಲ್. ಇಲ್ಲಿ ಹೊಸ ಹಿಟ್ಲರ್ ಹುಟ್ಟಿಕೊಂಡಿದ್ದಾನೆ ಎಂಬ ಚರ್ಚೆ ನೇತನ್ಯಾಹು ಸುತ್ತ ಶುರುವಾಗಿದೆ. ಪ್ಯಾಲೆಸ್ತೇನಿಯರ ಸಂತತಿಯೇ ಉಳಿಯಬಾರದೆಂದು ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಗುಂಡು ಹಾರಿಸುವ ವಿಕೃತ ಕೆಲಸಕ್ಕೂ ನೇತನ್ಯಾಹು ಇಳಿದಿದ್ದಾರೆ. ಆಸ್ಪತ್ರೆಗಳ ಮೇಲೆ ಬಾಂಬ್ ಹಾಕಲಾಗಿದೆ. ರೊಟ್ಟಿ ಕೊಡುತ್ತೇವೆಂದು ಕರೆದು ನತದೃಷ್ಟ ಪ್ಯಾಲೆಸ್ತೇನಿಯರನ್ನ ಬಲಿ ಹಾಕಲಾಗ್ತಿದೆ. ಈ ಕುರಿತು ಜಗತ್ತಿನ ಹಲವು ಪ್ರಮುಖ ಮಾಧ್ಯಮಗಳು ವರದಿ ಮಾಡ್ತಿವೆ. ಹಸಿವನ್ನ ಅಸ್ತ್ರವನ್ನಾಗಿ ಬಳಸಿಕೊಳ್ಳುವ ಕ್ರೌರ್ಯಕ್ಕೆ ಇಸ್ರೇಲ್ ಇಳಿದಿದೆ. ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಗಾಜಾ ಇಸ್ರೇಲ್ ಯುದ್ಧದಲ್ಲಿ ಐವತ್ತೈದು ಸಾವಿರದ ಏಳ್ನೂರ ಇಪ್ಪತ್ತು ಪ್ಯಾಲೆಸ್ತೇನಿಯರು ಸಾವನ್ನಪ್ಪಿದ್ದಾರೆ ಅಂತ ಗಾಜಾ ಆರೋಗ್ಯ ಸಚಿವಾಲಯದ ವರದಿ ಹೇಳ್ತಿದೆ. ಇದರ ಜೊತೆಗೆ ಇನ್ನೂರಕ್ಕೂ ಹೆಚ್ಚು ಪತ್ರಕರ್ತರು, ನೂರ ಇಪ್ಪತ್ತು ಶಿಕ್ಷಣ ತಜ್ಞರು, ಇನ್ನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಾನವ ಹಕ್ಕುಗಳ ಕಾರ್ಯಕರ್ತರನ್ನ ನೇತನ್ಯಾಹು ಆಡಳಿತ ಕೊಂದಿ ಹಾಕಿದೆ. ಇನ್ನು ಮಕ್ಕಳ ಹಣೆ ಮತ್ತು ಎದೆಗೆ ಗುರಿ ಇಟ್ಟು ಗುಂಡು ಹಾರಿಸ್ತಿದ್ದಾರೆ. ಇರಾನ್ ದೇಶವು ನ್ಯೂಕ್ಲಿಯರ್ ಬಾಂಬ್ ಹೊಂದಿದೆ ಎಂದು ತೊಂಬತ್ತರ ದಶಕದಿಂದಲೂ ನೇತನ್ಯಾಹು ಹೇಳುತ್ತಾ ಬಂದಿದ್ದಾರೆ. ಇದರ ಜೊತೆಗೆ ವ್ಯಾಪಕ ಭ್ರಷ್ಟಾಚಾರದ ಕೊಳೆ, ಹಿಂಸಾಚಾರದ ಕುಖ್ಯಾತಿ ಆತನ ಕೈಗಂಟಿದೆ. ಇಸ್ರೇಲ್ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಕೊಟ್ಟರೆ ನೇತನ್ಯಾಹು ಜೈಲಿಗೆ ಹೋಗುವ ಸಾಧ್ಯತೆಯೂ ಇದೆ. ತನ್ನ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ಯುದ್ಧ ಮತ್ತು ಭೀತಿ ಸೃಷ್ಟಿಯಲ್ಲಿ ನೇತನ್ಯಾಹು ಸಕ್ರಿಯವಾಗಿರುವ ಆರೋಪಗಳು ಕೇಳಿಬಂದಿವೆ. ಹೀಗಾಗಿ ಸದಾ ಸಂಘರ್ಷವೇ ನೇತನ್ಯಾಹುಗೆ ಒಪ್ಪಿಕೊಳ್ಳುವಂತೆ ಕಾಣ್ತಿದೆ. ಗ್ಯಾಸ್ ಚೇಂಬರ್ಗೆ ಹಾಕಿ ಲಕ್ಷಾಂತರ ಯಹೂದಿಗಳನ್ನ ಕೊಂದ ಹಿಟ್ಲರ್ನ ಕ್ರೌರ್ಯದ ಮಟ್ಟ ಆತನ ಸಾವಿನ ನಂತರ ಎಲ್ಲವೂ ಜಗತ್ತಿನ ಎದುರು ತೆರೆದುಕೊಂಡಿತ್ತು. ಆದರೆ ಇಡೀ ಜಗತ್ತು ನೋಡುತ್ತಿರುವಾಗಲೇ ಜನರನ್ನ ಕೊಲ್ಲುತ್ತಿರುವ ಆತ ಈ ನೇತನ್ಯಾಹು ಜನಾಂಗೀಯ ಕ್ರೂರತೆಗೆ ಮತ್ತೊಂದು ಹೆಸರೇ ನೇತನ್ಯಾಹು ಎನ್ನದೇ ವಿಧಿ ಇಲ್ಲ. ಈಗ ಇರಾನ್ ಜೊತೆ ಕಾಲು ಕೆರೆದುಕೊಂಡು ಹಿಂಸಾಚಾರಕ್ಕೆ ಇಳಿದಿರುವ ನೇತನ್ಯಾಹು ನಡೆಯನ್ನ ಖಂಡಿಸಲೇಬೇಕು. ಇರಾನ್ ಪ್ರತಿದಾಳಿಯನ್ನು ನಡೆಸಿ ಸಹ ಎಚ್ಚರಿಕೆಯನ್ನು ಕೊಟ್ಟಿದೆ. ನೇತನ್ಯಾಹು ಇದೇ ಪ್ರವೃತ್ತಿ ಮುಂದುವರಿಸಿದರೆ ಚೀನಾ, ರಷ್ಯಾದಂತಹ ಬಲಿಷ್ಠ ರಾಷ್ಟ್ರಗಳು ತಮ್ಮ ಹಿತಾಸಕ್ತಿಗಾಗಿ ಇರಾನ್ನೊಂದಿಗೆ ನಿಲ್ಲುವ ಸಾಧ್ಯತೆಯೇ ಹೆಚ್ಚು. ತನ್ನ ಅಧಿಕಾರದಿಂದ ಹಿಟ್ಲರ್ ಮಾಡಿ ಹೋಗಿರುವ ಗಾಯಗಳು ಕಣ್ಮುಂದೆ ಇರುವಾಗ ವಿಶ್ವದ ನಾಗರಿಕ ಸಮಾಜ ಎಚ್ಚೆತ್ತು ನೇತನ್ಯಾಹು ಎಂಬ ಎರಡನೇ ಹಿಟ್ಲರ್ ಉದಯಿಸುತ್ತಿರುವುದನ್ನು ಎಚ್ಚರಿಕೆಯಿಂದ ಗಮನಿಸಬೇಕಾಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.